ಅಂಗಡ್ಯಾಗ ಯಾರದಿರಿ? ಯಾರು ಕಾಣವಲ್ರಿ?
ಹಾ ಬಂದ್ ಬಂದ್ ಬಂದೆ. ತೋರಪ್ಪ ಚಾದ್ ರೊಕ್ಕ ತಗೋ ಹಿಡಿ. ಆಯ್ತಪ್ಪ, ಹಾ ಬಂದೆ.
ಅಯ್ಯೋ ತಲೆ ಕೆಟ್ಟ ಹೋಗಿತ್ತು ಅಂಗಡ್ಯಾಗ ಕುಂತ್ ಕುಂತ ಆ ಚಾ ಕುಡಿಯಾಕ ಹೋಗಿದ್ ನೋಡ್ರಿ.
ಹ್ಞೂ ಹೌದು ಪಾಪ, ಗಿರಾಕಿಗಳು ಕುಟ್ ವಡ ಕುಟ್ಬೇಕು ಮಾಡ್ಬೇಕು ಎಲ್ಲ ಸುಮ್ಮನೆ ಹಾಕತ್ತೀನಿ ಅಣ್ಣ. ನಂಗೆಲ್ಲ ಅರ್ಥ ಆಕತ್ತಪ್ಪ ಪಾಪ, ಸುಳ್ಳ ಯಾಕೆ ಅನ್ಬೇಕು? ಅಯ್ಯೋ ಭಾರಿ ಕಷ್ಟ ಬಿಡು. ಅಂದಂಗ ಅಣ್ಣ, ಇಲ್ಲಿಗೆ ಎದಕ್ಕೆ ಬಂದೇನು ಹೇಳ್ರಿ ನಾನು? ಅದ ಅಣ್ಣಾರ, ಏನಂದ್ರೆ ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಕಡ್ಲಿ ಚಟ್ನಿ ಇದೆಲ್ಲದನ್ನು ನಾನು ಇದು ಹಾಕಿದ್ವಿ, ಮಾಡೇವಿ ನಾವು. ಹಳೆ ಕೈ ಅಂದ್ರೆ ಗೊತ್ತಲ್ಲ ನಿಮಗೆ, ಜಾಸ್ತಿ ರುಚಿನೇ ಆಗಿರ್ತೈತಿ. ಅದೆಲ್ಲ ಮಾಡೇವಿ. ಅದನ್ನೆಲ್ಲದನ್ನು ಒಂಚೂರು ನಿಮ್ಮ ಅಂಗಡಿಗೆ ಮಾರು ಹೋಗೋಣ ಅಂತ ಬಂದಿದ್ದೆ. ಒಂದಿಟ್ಟು ನೋಡ್ರಿ, ಚಲೋ ಐತಿ. ರೊಕ್ಕ ಏನಿಗೆ ಕೊಡಬೇಡ್ರಿ, ಅವು ವ್ಯಾಪಾರ ಆದ್ಮೇಲೆ ನಮ್ಗೆ ರೊಕ್ಕ ನಮಗೆ ಕೊಡ್ರಿ, ನಡಿತೈತಿ.
ಅಲ್ಲ ವ್ಯಾಪಾರ ಆದ್ಮೇಲೆ ಅಂತೀರಿ. ಅಲ್ಲ ಈಗ ನಂಗೆ ಬೇರೆ ಕಡೆ ಒಬ್ರ ಕಡೆ ತೊಗೊಳಕತ್ತೀನಿ. ಹ್ಮ್ ನಮ್ಮದು ಭಾರಿ ರುಚಿ ಇರ್ತತಪ್ಪ ಅದು.
ಅಯ್ಯೋ ಅಣ್ಣಾರ, ಅದು ಯಾರ ಕಡೆ ಅಂತ ನಮಗೆ ಗೊತ್ತು. ಅದೇ ಅವ್ರಿವ್ರು shantakka ಉಪ್ಪಿನಕಾಯಿ ಅವೆಲ್ಲ ಮಾಡ್ತಿರಲ್ಲ, ಅದೇ ಹೌದಲ್ರಿ? ಹಾಂ, ಅದೆಲ್ಲ ಹೆಂಗೆ ಮಾಡ್ತಾರ ಏನು ಎತ್ತ ನಮಗೆಲ್ಲ ಗೊತ್ತು. ಹ್ಞೂ ಅದನ್ನು ಕೇಳ್ಬಿಟ್ರೆ ನೀವು ಹುಚ್ಚದ್ದು ಹೋಗ್ಬಿಡ್ತೀರಿ. ಅದು ಭಾಳ ಕ್ವಾಲಿಟಿ ಸರಿ ಮಾಡಲ್ರಿ. ಹಾಂ, ಅವ್ರಿಗಾರ ಯಾರು ಮಸಾಲೆ ನಾವೇ ಎಲ್ಲ ಇದು ಮಾಡಿಕೊಟ್ಟಿರೋದು. ಅವ್ರಿಗಿಂತ ಬೇಕಾದ್ರೆ ಒಂದು ಹತ್ತು ರೂಪಾಯಿ ಕಡಿಮೆನೇ ಕೊ ಇದು ಮಾಡಿರಿ, ನನಗೆ ನಡಿತೈತಿ. ಹ್ಞೂ ಭಾಳ ಹೈಜೆನಿಕ್ ಇಲ್ಲ ಏನಿಲ್ಲ, ಅದೆಂಥದ ಅಂತಾರಲ್ರಿ, ಶುದ್ಧ ಪದ್ದ ಅಂತೇಳಿ, ಅವೆಲ್ಲ ಏನೂ ಇಲ್ಲ. ನಮ್ದು ನೋಡ್ರಿ ಭಾರಿ ಸ್ವಚ್ಛ ಮಾಡ್ತೀವಿ ನಾವು. ಹ್ಞೂ ನೀವು ತೊಗೊಂಡು ಒಂದು ಸಲ ಕೊಟ್ಟು ಇದು ಮಾಡಿ ನೋಡ್ರಿ ನೀವು ಬೇಕಾರೆ. ಹಾಂ, ಒಂದು ಸಲ ಬೇಕಾರೆ ಅದನ್ನ ನೀವು ಗಿರಾಕಿ ಕೊಟ್ಟು ನೋಡ್ರಿ, ತಿಂದು ನೋಡ್ಲಿ, ಅವಾಗ ಅವರೇ ಅಂತಾರೆ ಎಂಥ ರುಚಿ ಐತ್ರಿ ಇದು, ಭಾರಿ ಐತ್ರಿ ಅಣ್ಣಾರ, ನಮ್ಗೆ ಇದ ಬೇಕು ಅಂತ ಹೇಳ್ತಾರೆ ನೋಡ್ರಿ ಬೇಕಾರೆ.
ನಿಮ್ಮದು ಚಟ್ನಿ ಪುಡಿಗೆ ಏನು ಹೆಸರು ಇಟ್ಟಿರಿ?
ನಮ್ಮ ಚಟ್ನಿ ಪುಡಿ ಇವಕ್ಕೆಲ್ಲದನ್ನು ಇದು ಸುಮತಿ ಉಪ್ಪಿನಕಾಯಿ. ಹ್ಞೂ
ಸುಮತಿನಾ?
ಹಾಂ, ಸುಮತಿ ಉಪ್ಪಿನಕಾಯಿ ಈಗಿಂದ ಈಗ ನಿಮ್ಮಿದ್ರಿಗೆ ಇಲ್ಲೇ ಇಟ್ಟಿದ್ದು ನೋಡ್ರಿ ಹೆಸರು. ಅಣ್ಣಾರ ನಮ್ಮ ಫೋನ್ ನಂಬರ್ ಬೇಕಾದ್ರೆ ಕೊಡ್ತೀನಿ, ಒಂದು ಈಟ್ ನೀವು ಗಿರಾಕಿ ಕೇಳಿ ನೋಡ್ರಿ, ತಿಂದ್ಮೇಲೆ ಅದೇ ಬೇಕು ಅಂತವು. ಅವಾಗ ನೀವು ಮತ್ತೆ ಫೋನ್ ಹಚ್ಚಿ ಆರ್ಡ್ರ್ ಹಾಕಿದ್ರಿ ಅಂದ್ರೆ ನಾ ಅದನ್ನು ತೊಗೊಂಡು ಬರ್ತೇನಂತ. ದಯವಿಟ್ಟು ಒಂದು ಅವಕಾಶ ಕೊಡ್ರಿ. ಸಣ್ಣ ಪುಟ್ಟ ನಮ್ಮಂಥ ವ್ಯಾಪಾರಗಾರನ ನೀವು ಬೆಳೆಸ್ಬೇಕಲ್ಲ. ಅದ್ರಾಗ ಅದೇನಂತ ಸ್ವಚ್ಛತೆ ಏನು ಮಾಡಲ್ಲ ಅವರು, ನಾವೇ ನೋಡೀವಿ ಅಂತ ಏನು ಅದಕ್ಕಿಂತ ರುಚಿನೇ ಇರ್ತೈತಿ ಇದು. ಹಾಂ, ಬೇಕಾದ್ರೆ ತಿಂದು ನೋಡ್ರಿ.
ಅಲ್ರಿ, ಸ್ವಚ್ಛ ಇದ್ರೇನು ಬಿಟ್ರೇನು ಅದು ನಮ್ಗೆ ವ್ಯಾಪಾರ ಚಲೋ ಆಗ್ತೈತಿ. ಈಗ ದಿಢೀರ್ ಅಂತೇಳಿ ನಾವು ಅದನ್ನು ಬಿಟ್ಟು ಇದನ್ನ ತೊಗೊಳಕ್ ಆಗೋದಿಲ್ರಿ.
ಅಣ್ಣಾರ ಅದು ಉಪ್ಪಿನಕಾಯಿ ಐತಲ್ರಿ, shantakka ಉಪ್ಪಿನಕಾಯಿ, ಅದನ್ನ ಕೊಡ್ರಿ.
ಹ್ಞೂ ರೀ ಅಕ್ಕಾರ ಕೊಟ್ಟೆ.
ಅಕ್ಕಾರ ಇದು ನಮ್ಮದು ಐತ್ರಿ ಸುಮತಿ ಉಪ್ಪಿನಕಾಯಿ ಚಟ್ನಿ ಪುಡಿ ಅಂತೇಳಿ, ಇದನ್ನೇನಾರ ತಗೋತೀರೇನ್ರಿ ಅಕ್ಕಾರ?
ಇಲ್ರಿ ಬ್ಯಾಡ್ರಿ, ನಮ್ಗೆ ಅದನ್ನ ತಿಂದು ತಿಂದು ಅದೇ ನಮ್ಗೆ ಭಾಳ ಇಷ್ಟ ಆಗ್ಬಿಟ್ಟೈತಿ. ಈಗ ಇದಕ್ಕಿದ್ದಂಗೆ ಅದನ್ನ ಬಿಟ್ಟು ಇದನ್ನ ತಗೊಂಡ್ರೆ ಆಗೋದಿಲ್ರಿಪ್ಪ, ನಮ್ಗೆ ಅದೇ ಇಷ್ಟ.
ಅದಕ್ಕಿಂತ ಮಸ್ತಾಗೈತ್ರಿ ಅಕ್ಕಾರ, ಒಂದ್ಸಲ ತೊಗೊಂಡು ನೋಡ್ರಿ.
ಇಲ್ರಿ ಬ್ಯಾಡ್ರಿ, ನಮ್ಗೆ ಅದೇ ಇರ್ಲಿ.
ಅದೇ ಇರ್ಲಿ ಅಂತಾರೆ ತಗೋರಿ, ನೀವು ನಿಮ್ ತೊಗೊಂಡು ಹೋಗ್ರಿ, ನಮ್ಗೆ ಸುಮ್ಮನೆ ಇಟ್ಟು ಹೋಗ್ಬೇಡ್ರಿ, ವ್ಯಾಪಾರ ಆಗಲ್ಲ. ಬೇಡ ಬೇಡ.
ಹಾಂ ಆಯ್ತು ರೀ
ಅಕ್ಕಾರ ಅಂಗಡ್ಯಾಗ ಸ್ಟಾಕಲ್ಲಿ ಐತಿ ತಡ್ರಿ, ಬಾಕ್ಸ್ ಐತಿ, ಅದನ್ನ ಒಡೆದು ತೊಗೊಂಬರ್ತೀನಿ.
ಅಕ್ಕಾರ. ನಾನು ನಿಮ್ಮ ಒಳ್ಳೇದಕ್ಕೆ ಹೇಳಿದ್ದು, ಹಾಂ ನಿಮಗೆ ಗೊತ್ತಾಗೋಲ್ತದು. ಅಯ್ಯೋ ಸ್ವಚ್ಛತಾ ಮಾಡಂಗಿಲ್ರಿ ಅವರು, ನೋಡೇವು ನಾವು, ಅವ್ರದ್ದೇನು ದೂರಿಲ್ಲ. ಹಾಂ ನಮಗೆ ಗೊತ್ತಿರೋ ಕಡೆನೇ ಮಾಡೋದು. ಹಾಂ ನಮಗೇನು ಗೊತ್ತಿಲ್ಲ ಅಂತ ಮಾಡಿರನ?
ಏನು ಸ್ವಚ್ಛ ಇರಂಗಿಲ್ಲ, ಸುಮ್ಮನೆ ಏನಾರ ಒಂದು ಹೇಳ್ಬೇಡ್ರಿ, ನಾವು ಅದನ್ನೇ ತಗೊಳ್ಳೋದು. ಸ್ವಚ್ಛ ಇರಂಗಿಲ್ಲ ಅಂತ ಎಲ್ಲರೂ ಅಷ್ಟೇ ಅವ್ರವ್ರ ವ್ಯಾಪಾರಕ್ಕೆ ಹಾಂ ಹಂಗೆ ಹೇಳೋದು. ನೀವು ಸುಮ್ಮನೆ ಇರ್ರಿ. ಕೊಡ್ರಿ ಅಣ್ಣ ಬೇಗ.
ಇದು ಹಿಂಗಾದರೆ ಸರಿ ಹೊಂದಲ್ಲ. ಹ್ಞೂ ಹ್ಞೂ ಮಾಡ್ತೀನಿ ಮಾಡ್ತೀನಿ.
ಎಂಥ ಜನನ ಏನಾತದ, ತಮ್ದು ವ್ಯಾಪಾರ ಆಗಲಿ ಅಂತ ಇನ್ನೊಬ್ರಿಗೆ ಸ್ವಚ್ಛ ಇಲ್ಲ ಅಂತ ಹೇಳ್ತಾರೆ ಇವ್ರು. ಇವ್ರು ಹೇಳಿದ ತಕ್ಷಣ ನಾವೇನು ಬಿಟ್ಬಿಡ್ತೀವಿ ಅಂತ ಮಾಡ್ಯಾರ ಏನ?
ನಿನ್ನ ಬಾಲ್ ತಗ ಆಟ ಇಡಿ ಇಡಿಯಪ್ಪ ಇಡಿ ನನ್ನ ಮೊಮ್ಮಗನೇ ಆಡಪ್ಪ ನನ್ನ ಬಂಗಾರ. ಯಾರ ಬಂದಂಗಾತಲ್ಲ, ಕಣ್ಣೊಂದು ಸರಿಯಾಗಿ ಕಾಣ್ತಾವ ಅದು ಇಲ್ಲ. ಯಾರು ಯಾರಪ್ಪ ಕಣ್ಣೇನ ಆ ಸುಡ್ಗಾಡ್ ಡಾಕ್ಟ್ರ್ ಕಣ್ಣು ಆಪ್ರೇಷನ್ ಕಣ್ಣು ಆಪ್ರೇಷನ್ ಅಂತ ಒಂದ್ಸಲ ಬಿಟ್ಟು ನಾಲ್ಕು ಸಲ ಹೋಗಿದ್ದ ದವಾಖಾನಿಗೆ. ಸುಡ್ಗಾಡ್ ಕಣ್ಣೇನು ಹೊಳ್ಳ ಬಳ್ಳ ಸ್ವಚ್ಛ ಮಾಡಿ ಕಳಿಸ್ತಾರೋ ಏನು ಅದನ್ನ ಆಪ್ರೇಷನ್ ಮಾಡ್ತಾರೋಪ್ಪ. ಇದ್ದಂಗೆ ಇರ್ತಾವ ಕಣ್ಣು, ಇದ್ದಂಗೆ ಇರ್ತಾವ. ಈ ಕಣ್ಣು ಕಾಣಕತ್ತಿಲ್ಲ ಅಂತ ಹೋಗಿ ಆಪ್ರೇಷನ್ ಅಂತೇಳಿ ದವಾಖಾನಿಗೆ ಹೋಗೋದು, ನೋಡಿದ್ರೆ ಹೊಳ್ಳಿ ಬಂದಿಂದು ಅದೇ ಹಣೆ ಬಾರ. ಏನು ಕಣ್ಣಿಗೆ ನೀರು ಬಿಟ್ಟು ತೊಳ್ ತೊಳ್ ಕಳಿಸ್ತಾರ ಏನಾತಾಗ. ಅತ್ತಿಯರ ಅದು ಮಾವ. ಬಾ ಮಾವ, ಬರ್ರಿ ಒಳಗೆ ಬರ್ರಿ.
ಅಯ್ಯೋ ಶಾಂತ, ನಾ ಇಲ್ಲೇ ಇರ್ತೀಯ ಏನಲ್ಲಿ ಫ್ಯಾಕ್ಟ್ರಿಯಾಗ ಇರ್ತೀಯ ಅಂತ ಅನ್ಕೋಂತ ಬಂದಿದ್ ನೋಡವ.
ಇಲ್ಲ ಮಾವ, ಇಷ್ಟೊತ್ತಿನಾಗ ಹೋಗಲ್ಲ ಫ್ಯಾಕ್ಟ್ರಿಗೆ. ಫ್ಯಾಕ್ಟ್ರಿಗೆ ಹೋಗೋದು ನಾನು ಒಂದು ಮಧ್ಯಾಹ್ನ ಊಟ ಆದ್ಮೇಲೆ ಎರಡು ಗಂಟೆ ಸುಮಾರೇ ಹೋಗೋದು. ಬೆಳಗ್ಗೆಯಿಂದ ಇಷ್ಟೊತ್ತನ ಒಂಚೂರು ಮನ್ಯಾಗ ಅಡಿಗೆ ಆಮೇಲೆ ಸಣ್ಣ ಪುಟ್ಟ ಅದು ಇದು ಕೆಲಸ ಇದ್ದೇ ಇರ್ತಾವಲ್ಲ ಮಾವ, ಅದಕ್ಕೆ ಇಷ್ಟೊತ್ತಿನಾಗ ಹೋಗಲ್ಲ. ಈಗ ಒಂದು ಗಂಟೆ ಒಂದೂವರೆ ಅಷ್ಟೊತ್ತಿಗೆ ಊಟ ಗೀಟ ಮುಗಿಸ್ಕೊಂಡು ಆ ಕಡೆ ಹೋದೆ ಅಂದ್ರೆ ಒಮ್ಮೆ ಆರೂವರೆ ಅಷ್ಟೊತ್ತಿಗೆ ಆರು ಗಂಟೆ ಮೇಲೆ ಬರೋದು.
ಮತ್ ಬೇ ಆರಾಮದಿರ?
ಓ ಸಿದ್ದಪ್ಪನ ಹೋಗಯಪ್ಪ, ನಂಗೆ ದೂರದಿಂದ ಕಾಣುವಲ್ಲಿ ಏನ ಕಣ್ಣು ಆಪರೇಷನ್ ಏನಾತಾಗ ಹಂಗೆ ಐತ್ ಕಣ್ಣು, ಏನು ಸುದ್ದ ಆಗಿಲ್ಲ. ಯಾರು ಯಾರು ಅಂತ ನೋಡಾತಿದ್ದೆ, ಇಲ್ಲಿ ಬಂದು ಮಾತಾಡಿಂದ ಗೊತ್ತ. ಹ್ಞೂ ಆರಾಮದೇನಪ್ಪ. ನಿಮ್ಮವ್ವ ಆರಾಮದಾಳನ? ಏನಿತ್ತಾಗ ಬರೋದ ಬಿಟ್ಬಿಟ್ಟಾಳ ಯಾಕೆ? ಏನಾತ ಕಾಲು ಆರಾಮಾಗೈತಲ್ಲ?
ಹ್ಞೂ ಹ್ಞೂ ಆರಾಮಾಗೈತಿ. ಅದು ಮನ್ಯಾಗೆ ಹುಡುಗನ ಕರ್ಕೊಂಡಿರ್ತಾಳ ಹುಡುಗಿನ, ಹಂಗಾಗಿ ಆಕಿ ಪುರ್ಸತ್ತೆ ಸಿಗಲ್ಲ ಈ ಕಡೆ ಬರಾಕ. ಬರ್ಬೇಕು ಬರ್ಬೇಕು ಅಂತಾಳ, ಆಗಂಗೆ ಇಲ್ಲ. ಆ, ಹೇಳ್ತೀನಿ, ಹಾ ಕರ್ಕೊಂಬ ಅಂತೇಳಿ ಹೇಳ್ತೀನಿ. ಏನ ಎಲ್ಲಾರು ಇಲ್ಲೇ ಕೂಡ್ಬಿಟ್ರಿ? ಯಾವಾಗ ಬಂದಿಲ್ಲ? ಅಯ್ಯೋ ಮಾರಾಯ, ಒಂದ್ ಎಡವಟ್ಟಾಗೈತಿ, ಅದಕ್ಕೆ ಒಂಚೂರು ನಾನು ಸೊಸಿ ಹತ್ರ ಮಾತಾಡೋಣ ಅಂತ ಬಂದ್ ನೋಡು.
ಏನಾತ್ ಮಾವ?
ಅಲ್ಲ, ಶಕುಂತ್ಲಾ ಬಂದು ನಿನ್ನಂತೇಲೆ ಆ ಹುಡುಗಿದೇನೋ ಬರ್ತಡೇ ಮಾಡೋಣ ಅಂದ್ಲಂತಲ್ಲ, ನಿನ್ ಮಗಂದು ಆ ಹುಡುಗಿದು ಸೇರಿ.
ಹ್ಞೂ ಅಂದ್ಲ, ಇವತ್ ಬೆಳಗ್ಗೆ ಬಂದಿದ್ಲ. ನಾನು ಅದನ್ನೇ ಈಗ ಇವ್ರ ಹತ್ರ ಬಂದ್ಮೇಲೆ ಹೇಳೋಣ ಅನ್ಕೊಂಡಿದ್ದೆ, ಆಗಿದ್ದೇ ಇಲ್ಲ. ಈಗ ನೀವು ಬಂದ್ರಲ್ಲ ಚಲೋನ ಆತ. ಏನ್ರಿ ಮತ್ತೆ ಹೆಂಗಿದ್ರು ಒಂದ್ ವರ್ಷ ಆಗಾಕ ಬಂತ, ಆ ಬರ್ತಡೆ ಮಾಡೋಣ ಏನಂತೀರಿ? ನಮ್ಮನೆ ಅಂಗಳ ದೊಡ್ಡದೈತಲ್ಲ, ಇಲ್ಲೇ ಎರಡು ಹುಡುಗರ್ದು ಸೇರ್ಸ್ ಮಾಡೋಣ ಅಂತ.
ಅಲ್ಲ, ಮಾಡೋದಾದ್ರೆ ಮಾಡ್ಬೋದು ಬಿಡು, ಅದಕ್ಕೇನಿಲ್ಲ. ಅಯ್ಯೋ ಪುಣ್ಯಾತ್ಮ, ಈಗ ಯಾಕೆ ಅದೆಲ್ಲ ಅಂತೀನಿ ನಾನು. ಆ ಅಲ್ಲ, ನಾನು ಹೇಳ್ಬೇಕಂದ್ರೆ ಈಗ ಪೆಂಡಲ್ ಹಾಕ್ಸಿ ಮಂದಿ ಕರೆದು ಉಣಿಸಿ ಮಾಡೋಣ ಅಂತಾಳಕಿ. ಅಷ್ಟೆಲ್ಲ ಮಾಡೋ ಅಂಥದ್ದು ಏನೈತಿ? ಹೌದಿಲ್ಲ? ಅವು ಯಾವ್ಯಾವ ಹುಡುಗರು ಕರೆಸಿ ಅವಕ್ಕೇನೋ ರಿಟರ್ನ್ ಗಿಫ್ಟ್ ಕೊಟ್ಟು ಅಯ್ಯೋ ಹಣಗಲ. ಹಾಂ, ಈಗ ಅಷ್ಟೆಲ್ಲ ಖರ್ಚು ಮಾಡೋಷ್ಟು ನಮ್ಮ ಕಡೆ ರೊಕ್ಕಿಲ್ಲಪ್ಪ. ಏನು ಮೊನ್ನೆ ಮಳಿ ವಿಪರೀತ ಬಂದು ಹಾಕಿದ ಬೆಳಿನೂ ಕೈಗೆ ಹತ್ಲಂಗೆ ಹೋತು. ಏನು ಒಂದು ಕಾಯಿ ಕೈ ಸಿಕ್ಕಿಲ್ಲ, ಅದಕ್ಕೆ ಮಳಿಗೆಲ್ಲ ಹಾಳಾಗಿ ಹೋತು. ನಂದು ಪಡಿಪಟ್ಲ ನನಗೆ ಈಗ ಸದ್ಯಕ್ಕೆ ನನ್ನಂತಿಲ್ಲಂತೂ ರೊಕ್ಕನೇ ಇಲ್ದಂಗೆ ಆಗ್ಬಿಟ್ಟೈತಿ. ಅದಕ್ಕೆ ನಾ ಹೇಳೋದಾದ್ರೆ ಸಂಕ್ಷಿಪ್ತ ಬೇಕಾರೆ ಒಂದು ಬರ್ತಡೇ ಅಂತ ಮಾಡಿ ಒಂದು ಕೇಕ್ ಪೀಸ್ ಒಂದು ಐದು ಮಕ್ಳು ಕರೆದು ಹಂಚಿ ಕಳ್ಸೋಣ ಅಂತ ನನ್ನ ತಲೆಯಾಗಿರೋದು. ಈಗ ನೋಡಿದ್ರೆ ದೊಡ್ಡ ಏನೋ ಒಂದು ಫಂಕ್ಷನ್ ದೊಡ್ಡದು ಮಗಳು ದೊಡ್ಡಕ್ಕೆದಾಗ ಮಾಡ್ತಾರಲ್ಲ ಹಂಗೆ ಮಾಡೋಣ ಅಂತ ಆಕಿ ತಲೆಯಾಗ. ಅದನ್ನ ಬಂದು ಶಾಂತನ್ ಮುಂದೆ ಅಂದಾಳ, ಶಾಂತನು ವಿಚಾರಣೆ ಮಾಡಿಲ್ಲ, ಹ್ಞೂ ಅಂದ್ಬಿಟ್ಟಾಳ. ಅದಕ್ಕೆ ನಾ ಹೇಳೋದು ಗಂಡ ಹೆಂಡ್ತಿಗೂ ಇಷ್ಟೇ, ಬೇಡ, ನಮ್ಮ ಹುಡ್ಗುಂದ ಇಲ್ಲೇ ಮನ್ಯಾಗ ಮಾಡ್ಕೋತೀವಿ ಅಂತೇಳಿ ಒಂದು ಮಾತು ಹೇಳ್ಬಿಡ್ರಪ್ಪ. ಅಲ್ಲ, ನೀವು ಬೇಕಾದ್ರೆ ಜೋರಾಗಿ ಮಾಡ್ರಿ, ನಾನು ಬೇಡ ಅನ್ನೋದಿಲ್ಲ. ಆದ್ರೆ ಈ ದೊಡ್ಡ ಫಂಕ್ಷನ್ ಮಾಡೋದು ಬೇಡ ಅಂತ ಸುಮ್ಮನೆ. ಯಾಕಂದ್ರೆ ನನ್ನ ಹತ್ರ ಈ ಕೈ ಖರ್ಚಿಗೆ ರೊಕ್ಕ ಇಲ್ಲ, ನಮ್ಮ ಅವ್ವಗೆ ಆರಾಮಿಲ್ದಂಗೆ ಆಗಿ ದವಾಖಾನಿಗೆ ಏನು ಸ್ವಲ್ಪ ರೊಕ್ಕ ಹಾಕಿಲ್ಲ ನಾನು. ಅಪ್ಪಗೂ ಆರಾಮಿಲ್ಲ, ಶುಗರ್ ಗುಳಿಗೆ ಬಿ ಪಿ ಗುಳಿಗೆ ಆ ಗುಳಿಗೆ ಈ ಗುಳಿಗೆ ಅಂತೇಳಿ ಅರ್ಧ ದುಡ್ದಿದ್ದೆಲ್ಲ ದವಾಖಾನಿಗೆ ಹೋಗತಿ. ಸಾಲದಕ್ಕೆ ನನ್ನ ಬೈಕ್ ಒಂದು ಕೈ ಕೊಟ್ಟು ಮನೆ ಹೊಸದೊಂದು ತೊಗೋಬೇಕು ಅಂತ ವಿಚಾರ ಮಾಡೀನಿ. ನಾ ತೀರ ಅಡ್ಯಾಡಕ್ಕೆ ಗಾಡಿ ಇಲ್ದಂಗೆ ಆಗ್ಬಿಟ್ಟದ ಕೈಯಾಗ, ಅದು ಒಂದು ಖರ್ಚು ಬೇರೆ. ಓ, ನನಗೀಗ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡೋದು ವಜ್ಜಾಗ್ಬಿಟ್ಟತಿ ಈಗ. ಅದಕ್ಕೆ ನನಗೇನು ಬೇಕಾರೆ ಐದು ವರ್ಷದ ಬೇಕಾದ್ರೆ ನೋಡೋಣ, ಅಲ್ಲಿ ಮಟ್ಟ ದೇವ್ರ ಒಂಚೂರು ಸುಧಾರಿಸ್ಕೊಳಕ್ಕೆ ಅವಕಾಶ ಕೊಟ್ರೆ ಒಂಚೂರು ಜೋರಾಗಿ ಮಾಡೋಣಂತೆ. ಇಲ್ಲ ಅಂದ್ರೆ ಬೇಡ, ಮಕ್ಳದ್ ಮನೆ ಪುರ್ತಲ್ಲಿ ಮಾಡಿದ್ರೆ ಸಾಕಪ್ಪ, ಹೌದಿಲ್ಲ? ಹ್ಮ್, ಹೌದಾ? ನನಗೂ ಈಗ ಕೆಲ್ಸದ ಒತ್ತಡ ಒಂದು ಜಗ್ಗೈತಿ, ಆಕಿನೂ ಪುರ್ಸೊತ್ತಿಲ್ಲ ಆಕಿಗೂ ಫ್ಯಾಕ್ಟ್ರಿ ಒಳಗೆ. ಈಗ ಹ್ಮ್, ನಾ ಹೇಳೋದಾದ್ರೆ ಮ್, ಇಲ್ಲೇ ಮನೆ ಮುಂದೆ ಬೇಕಾದ್ರೆ ಒಂದು ಲೈಟಿಂಗ್ ಹಾಕಿ ಒಂದು ಟೇಬಲ್ ಇಟ್ಟು ಆ, ಮಸ್ತಾಗಿ ಒಂದು ಕೇಕು ಗೀಕು ಕಟ್ ಮಾಡಿ ನೀ ಅಂದಂಗೆ ಒಂದು ಐದು ಮಂದಿ ಹುಡುಗರು ಕರೆದು ಎರಡು ಮಕ್ಕಳದು ಬರ್ತಡೇ ಮಾಡಿ ಮುಗಿಸ್ಬಿಡೋಣ, ಏನಂತಿ? ಈಗ ನನಗೂ ಈ ಪೆಂಡಲ್ ಹಾಕ್ಸಿ ಅಡ್ಗಿ ಗಿಡ್ಗಿ ಖರ್ಚು ನೋಡ್ಕೊಂಡು ಅವಕ್ಕೆಲ್ಲ ಮಾಡೋಷ್ಟು ಇದು ಇಲ್ಲಪ್ಪ. ಯಾಕಂದ್ರೆ ನಂದು ನನ್ನ ಕೆಲಸ ಭಾಳ ಆಗ್ಬಿಟ್ಟತಿ, ತಲಿ ಒತ್ತಡ ಅಂದ್ರೆ ಒತ್ತಡ, ತಲಿ ಒಂದು ಹೊಡ್ಯಾಕತ್ತೈತಿ. ಆಕಿದು ಆಕಿ ಬಿಸಿ ಅದಾಳ ಈಗ. ಐದನೇ ವರ್ಷದ ಬೇಕಾರ ನೀ ಕೊಡು ಬಿಡು, ಎರಡು ಮಕ್ಕಳದು ಸೇರಿಸಿ ನಾನೇ ಮಾಡ್ತೀನಿ ಬೇಕಾದ್ರೆ ಇಲ್ಲಿ, ಏನಂತಿ? ಅಷ್ಟು ಮಾಡ ಮರೆಯತಗ ಥೋ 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 ಥೋ, ಈ ನನ್ನ ಹೆಂಡತಿ ಖರ್ಚು ನನ್ನ ಕೈಲಿ ಹಿಡಿಯೋಕ್ಕಾಗಲ್ತು ಬಿಡು. ಹಂಗ ಬಾರಪ್ಪ ಹೆಣ್ಮಕ್ಳಂದ್ಮೇಲೆ ಇರೋದೆ. ನಡಿ ಒಳಗೆ ಹೋಗೋಣ.
ಹುಷಪ್ಪ, ಬಿಸಿಲಾಗ ತಿರುಗಿದ್ದು ಒಂದೇ ಬಂತು. ಅಯ್ಯೋ ದೇವ್ರೆ, ಜನಕ್ಕೆ ಏನು ಜನರ ಮೇಲೆ ನಂಬಿಕೆನೇ ಇಲ್ಲ ಏನಪ್ಪ, ಎಂಥ ಕೆಟ್ಟ ಜನ ಅಂತೀನಿ ನಾನು. ವಯಸ್ಸಾದಕ್ಕೆ ಅನ್ನೋದು ನೋಡ್ಬಾರ್ದ ತೀರ, ನಾಲ್ಕು ಇಸ್ಕೊಂಡಿದ್ರೆ ಏನಾಕಿತ್ತಂತ. ಅಯ್ಯೋ ದೇವ್ರೆ, ಒಂದು ವ್ಯಾಪಾರ ಮಾಡೋದು ಇಷ್ಟು ಕಷ್ಟ ಅಂತ ಗೊತ್ತಿರಲಿಲ್ಲ ಬಿಡು ನನಗೆ. ಏನು ಮಾಡೋದು? ಹಾಂ, ಅಯ್ಯೋ ದೇವ್ರೆ.
ಏನಾತವ? ಹ್ಞೂ, ಗಿರಾಕ್ ಸಿಕ್ವಾ? ತೊಗೊಂಡ್ರಾ?
ಅಯ್ಯೋ ಎಲ್ಲಿ ತೊಗೊಳೋದಯ್ಯಪ್ಪ. ಅಯ್ಯೋ ದೇವ್ರೆ, ನಾ ಏನಂದೆ, ಒಂದು ಐದು ಪ್ಯಾಕೆಟ್ ಇಟ್ಕೊರ್ರಿ, ವ್ಯಾಪಾರ ಆದ್ಮೇಲೆ ರೊಕ್ಕ ಕೊಡ್ರಿ ಬೇಕಾರೆ, ವ್ಯಾಪಾರ ಆಗಲಿಲ್ಲ ಅಂದ್ರೆ ರೊಕ್ಕ ಕೊಡಬೇಡ್ರಿ ಅಂತ ಹಿಂಗೂ ಹೇಳಿದೆಪ್ಪ. ಅವ್ರೇನು ಇಸ್ಕೊಳಕ್ ತಯಾರಿಲ್ಲ. ಆ shantakka ಉಪ್ಪಿನಕಾಯಿ ಭಾಳ ರುಚಿ ಐತ್ರಿ, ನಮ್ಗೆ ಅದೇ ಬೇಕು ಅದೇ ಬೇಕು, ಇದು ಬೇಡ ಅಂತ ಅದಾರ. ಕಡ್ಲಿ ಚಟ್ನಿ ಅಕ್ಷಿ ಚಟ್ನಿ ಅವೇ ಚಲೋ ಅದಾವ್ರಿ, ನಮ್ಗೆ ಅವು ಬೇಕು ಇವು ಬೇಡ ಅಂತ ಅದಾರ. ಏನು ಮಾಡ್ತಿ?
ಹೌದಾ? ಹ್ಮ್, ಅದಕ್ಕೆ ನಾನು ಹಿಂಗೆ ಹೇಳಿದ್ದು. ಆ, ತಗೋ.
ಅಲ್ಲಲ್ಲ, ಅವ್ರಿಗೆ ಎಷ್ಟು ಗಡ ಅಂಗಡಿ ಸಿಕ್ಕವಲ್ಲ, ಎಷ್ಟು ಗಡ ವ್ಯಾಪಾರ ಮಾಡಕತ್ರು, ನಮ್ಗೆ ಯಾಕೆ ಇಷ್ಟು ತ್ರಾಸ ಆಗಾಕತ್ತತಿ? ಆ
ಹಂಗಲ್ಲವಾ, ನಾನು ಮೊದ್ಲಿಂದನೂ ಅಷ್ಟು ಮಂದಿ ಏನು ಹಚ್ಕೊಂಡವ ಅಲ್ಲ. ಆಮೇಲೆ ನನ್ನ ಕೆಲಸನೇ ಬೇರೆ ಇತ್ತು. ಈಗ ನಮ್ಮ ಇವಂದು ಪಾರ್ಟಿ ಇವಂದಾದ್ರೆ ಹಂಗಲ್ಲ, ಇವಂದು ಶಾಂತವನ್ ಗಂಡಂದಾದ್ರೆ ಹಂಗಲ್ಲ. ಏನಪ್ಪ ಅಂದರೆ ಅವ ಎಲ್ಲ ಮಂದಿ ಬಳಕೆ ಇಟ್ಕೊಂಡವ, ಬಡ್ಡಿ ವ್ಯವಹಾರ ಮಾಡ್ದವ, ಸಿಮೆಂಟಿನ ಅಂಗಡಿ ಐತಿ ಅಲ್ಲೇ ಮಾರ್ಕೆಟ್ನ್ಯಾಗ. ಆಮೇಲೆ ಹತ್ತಾರದ ಮಂದಿ ಹಚ್ಕೊಂಡವ, ಅವ್ರಿಗೆ ರೊಕ್ಕ ಕೊಟ್ಟು ಅಂಗಡಿಗಳಿಗೆಲ್ಲ ಎಷ್ಟೋ ಸಲ ವ್ಯಾಪಾರಕ್ಕೆ ರೊಕ್ಕ ಕೊಟ್ಟಾನ, ಅವರೆಲ್ಲ ಸಾಲದಂಗೆ ತೊಗೊಂಡು ವಾಪಸ್ ತೀರ್ಸ್ಯಾರ. ಹಿಂಗೆಲ್ಲ ಅವ್ರದ್ದು ಅವ್ರಿಗೆ ಭಾಳ ಪರಿಚಯ. ಹಿಂಗೆ ನಾನು ఏంತಿ ಒಂದು ಹೊಸ ಬಿಸ್ನೆಸ್ ಮಾಡಕತ್ತಾಳ ತೊಗೋರಪ್ಪ ಅಂದ್ಕೂಡ್ಲೆ ಗಬಕ್ಕನ ಅಷ್ಟು ತೊಗೊಂಡ್ಬಿಟ್ಟಾರ. ನಮ್ದು ಹಂಗಾಕತ್ತೇನ್ ಬೇ. ಅದು ಅಲ್ಲದೆ ಈಗ ಅವಂದು ಬಿಟ್ಟು ನಂದು ತಗೋ ಅಂದ್ರೆ ಈಗ ಅವ್ರು ಯಾಕೆ ಇದು ಮಾಡ್ತಾರ ಹೇಳ ನೋಡೋಣ.
ಅದಕ್ಕೆ ನಾನೊಂದು ಪಿಲ್ಯಾನ್ ಮಾಡೀನಿ.
ಏನವ ಅದು?
ಅದು ಹೇಳಂಗಿಲ್ಲ, ಹಾಂ ಮಾ ಮಾಡಿ ತೋರಿಸ್ತೇನೆ ನಾನು, ಅದೆಲ್ಲ ಹೇಳಂಗಿಲ್ಲ, ಅದೆಲ್ಲ ಭಾಳ ಸೀಕ್ರೆಟ್ ಅದು. ಆಮೇಲೆ ಇನ್ನೊಂದು ವಿಚಾರ ನಿಮ್ಗೆ ಹೇಳ್ಬೇಕಂದೆ ನೆನಪಾರಿದೆ ನೋಡು. ಯಾರ ಉಪ್ಪಿನಕಾಯಿಗೆ ಏನು ಹೆಸರಿಟ್ಟಿರಿ ಅಂತ ಕೇಳಿದ್ರೆ ಏನು ನಾವಿನ್ನೂ ಏನು ಇಟ್ಟೇ ಇಲ್ಲಲ್ಲ, ಸುಮ್ಮನೆ ಹಂಗೆ ಕೊಟ್ಟು ಬಿಡಕ್ಕಾಕತ್ತೇನ? ಹಾಂ, ಅದಕ್ಕೆ ಸುಮತಿ ಉಪ್ಪಿನಕಾಯಿ ಅಂತ ಹೇಳೇನು ನೋಡು.
ಅವ ಉಪ್ಪಿನಕಾಯಿಗೆ ನನ್ನ ಹೆಸರಿಟ್ಟಿಯಾ?
ಹ್ಞೂ, ಮನಿ ಮಗಳಲ್ಲ ನೀ ಎಷ್ಟಾದರೂ, ಅದಕ್ಕೆ ಸುಮತಿ ಉಪ್ಪಿನಕಾಯಿ ಅಂತ ಇಟ್ಟೇನಿ. ನಿನ್ನ ಮಗನ ಹೆಸರೇ ಇಡೋಣ ಅಂದೆ, ಅದು ಯಾಕೆ ಅಷ್ಟೊಂದು ಇದಾಗಲಿಲ್ಲ. ಇನ್ನೂ ಏನು ಚೀಟಿ ಅಂಟಿಸಿಲ್ಲ ತಗೋ, ಹಂಗಿದಾದ್ರೆ ಬೇಕಾದ್ರೆ ನೋಡೋಣಂತೆ. ಅದರದೇ ಆದಂಥ ಒಂದು ಸಣ್ಣದು ಇಟ್ಟಿಟ್ಟು ಪಾಂಪ್ಲೆಟ್ ಹಾಳಿ ಮಾಡಿಸ್ತೇವಲ್ಲ, ಅದ್ರಾಗ ಬೇಕಾದ್ರೆ ಇಟ್ರಾತ್. ಏನಂತೀಯ? ಮಂಜು ಉಪ್ಪಿನಕಾಯಿ ಅನ್ನೋದಕ್ಕಿಂತ ಮಂಜುನಾಥ್ ಉಪ್ಪಿನಕಾಯಿ ಅನ್ನೋದಕ್ಕಿಂತ ಸುಮತಿ ಉಪ್ಪಿನಕಾಯಿ ಚೆನ್ನಾಗೈತೆ, ಏನಂತಿ?
ಅವ ಎಸ್ ಎಂ ಉಪ್ಪಿನಕಾಯಿ ಅಂತ ಇಟ್ರೆ ಹೆಂಗಾಗ್ಬೋದ?
ಯಾ ಯಾ ಸೇಮ ಪಶ್ಯಮ ನಂಗೆ ಗೊತ್ತಾಗಲ್ಲ, ಏನಂತೀಯಪ್ಪ ನೀನು?
ಹಾಂ, ನಡೀತೈತೆ ಬಿಡವ, ಯಾವ ಹೆಸರು ಇಟ್ರೇನ. ಅವ ಮಂದಿಯವ್ರ ಹೆಸರು ಇಟ್ಬಿಡೋಣ ಅಂತೇನೆ ನಾನು. ಯಾಕೋ ನಂಗಿದು ಸರಿ ಬರ್ವಲ್ತ ಹೆಸರು, ಮಂದಿಯವ್ರ ಹೆಸರು ಇಡೋಣ, ಒಳ್ಳೇದಾದ್ರೂ ಆಕೈತಿ, ಹೌದಿಲ್ಲ? ಮಂದಿಯವ್ರ ಹೆಸರು ಇಡೋಣವ, ಇದು ಬೇಡ. ಹ್ಞೂ, ಹಂಗೆ ಮಾಡೋಣ ತಗೋ.
ಮಂದಿಯವ್ರ ಹೆಸರು ಬೇಡ, ಹಂಗಿಟ್ಟೆ ಅವೆಲ್ಲ ಮಂದಿಯವ್ರ ಹೆಸರು ಅಂತವಕ್ಕೆಲ್ಲ ಇಟ್ಕೊಂಡ್ ಕುಂದಿರ್ತಾರಲ್ಲ. ಕಂಪ್ನಿ ಇದು ಮಾಡಿದಾಗ ಕಂಪ್ನಿ ಮೇಲೆ ಬರ್ಸ್ತಾರ, ಅದು ಬೇರೆ ಮಾತು. ಈ ಉಪ್ಪಿನಕಾಯಿಗೆಲ್ಲ ಇಟ್ಕೊಂಡು ಕುಂದಿರ್ತಾರನ? ಹ್ಞೂ, ಬ್ಯಾ ಇದೇ ಇರ್ಲಿ ಬಿಡು, ಸುಮತಿ ಚೆನ್ನಾಗೈತಿ ಉಪ್ಪಿನಕಾಯಿ, ಏನಂತೀಯ? ಆ
ಈಗ ಸುಮತಿ ಮಗನ ಹೆಸರು ಮಂಜುನಾಥ್ ಅಂತೇಳಿ, ನನ್ನ ಮಗಳ ಹೆಸರು ಭವ್ಯ ಅಂತೇಳಿ. ಎಮ್ ಬಿ ಉಪ್ಪಿನಕಾಯಿ ಪಿಕಲ್, ಎಮ್ ಬಿ ಪಿಕಲ್ ಹೆಂಗೈತಿವ?
ಹ್ಞೂ ಹ್ಞೂ ಅಡ್ಡಿಲ್ಲ, ಎರಡು ಮೊಮ್ಮಕ್ಕಳ ಹೆಸರು ಅದ್ರಾಗೆ ಬರ್ತೈತಿ, ಹೌದಿಲ್ಲ? ಹ್ಞೂ, ಎಮ್ ಬಿ ಪಿಕ್ಕಲ್ ಅಂತ ಇಟ್ಬಿಡಂತ ತಗೋ, ಅದಕ್ಕೇನಂತ.
ಸರಿಯವ. ಈಗ ಮಾರ್ಕೆಟ್ ಬಿಲ್ಡ್ ಮಾಡೋದೇ ವಜ್ಜ ಬಿಡತ್ತಲ್ಲವ, ಕೈಯಾಗ ಖರ್ಚಿಗೆ ರೊಕ್ಕಿಲ್ದಂಗೆ ಆಗ್ಬಿಟ್ಟತಿ.
ಅಣ್ಣ, ಈ ತಿಂಗಳದ್ದು ನನ್ನ ಸ್ಯಾಲ್ರಿ ಬಂದಿತ್ತು, ಹಂಗೆ ಇಟ್ಕೊಂಡಿದ್ದೆ, ಕೊಡ್ಲೆ? ಇದಕ್ಕಾರ ಯೂಸ್ ಆಕೈತಿ, ಇಟ್ಕೋ ಅಣ್ಣ.
ಇಸ್ಕೋರ್ಲ, ಏನಾಗೋದಿಲ್ಲ ನೋಡು. ಎಷ್ಟು ಅಣ್ಣನ ಮೇಲೆ ಪ್ರೀತಿಕಿಗೆ. ನಾ ಅಂತೇನಿ, ನನಗೂ ಇನ್ನೂ ಎಷ್ಟು ದಿನಪ್ಪ ಸಂಸಾರದ ಈ ಜವಾಬ್ದಾರಿ ಹೊರಕ್ಕಾಗಲ್ಲ. ಸುಮ್ಮನೆ ಇದು ಉಪ್ಪಿನಕಾಯಿ ಮಾರಾಟ ಎಷ್ಟಾಯ್ತು, ಎಷ್ಟು ಆರ್ಡ್ರ್ ಬಂದು, ಎಷ್ಟು ಏನಾಯ್ತು, ಎಷ್ಟು ಬ ಇವತ್ತು ತಯಾರು ಮಾಡ್ತು, ಬಂಡವಾಳ ಎಷ್ಟಾಗ್ತು, ಪ್ರತಿ ಒಂದನ್ನು ಸುಮತಿ ಕಡೆ ಒಂದು ಬುಕ್ ಕೊಟ್ಟು ಆಕಿಗೆ ಬರ್ಕೊಳಕ್ಕೆ ಹೇಳ್ಬಿಡೋಣ. ಆಕಿನೇ ಜವಾಬ್ದಾರಿ ತಗೊಲಿದೆ ಎಲ್ಲದ್ರದ್ದು, ಸಂಸಾರ ಜವಾಬ್ದಾರಿ ಆಕಿಗೆ ಇರಲಿ, ಅವು ಚಂದ ನಿಭಾಯಿಸ್ಕೊಂಡು ಹೋಗ್ಕಳ. ಏನಂತೀಯಪ್ಪ? ಹ್ಞೂ.
ಹ್ಞೂ, ಆಗ್ಲೇವ, ಹಂಗಾಗ್ಲಿ.